ತಮ್ಮ ತಾಯ್ನಾಡನ್ನು ಕುರಿತು ಅಥವಾ ತಮ್ಮ ತಾವು ಹುಟ್ಟಿದ ಸ್ಥಳವನ್ನು ಕುರಿತು ಅವರು ಮಾತಾಡುವ ಸಂದರ್ಭದಲ್ಲೆಲ್ಲ ತಮ್ಮ ಹುಟ್ಟಿದ ಸ್ಥಳದ ಬಗ್ಗೆ ಅಲ್ಲಿನ ಭಿನ್ನತೆಗಳನ್ನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಅದು ಮನುಷ್ಯರ ಸ್ವಭಾವ. ಯಾವುದು ನಿನ್ನ ಸ್ವರ್ಗ ಅಂದರೆ ನಾವು ಹುಟ್ಟಿದ್ರೆ ನನಗೆ ಸ್ವರ್ಗ ಅನ್ನೋದು. ಅದು ನರಕ ಥರನೇ ಇರಲಿ, ನಮ್ಮ ನಮ್ಮ ಊರು ನರಕವೇ ಆಗಿರಲಿ, ಅದೇ ಸ್ವರ್ಗ ಅನ್ನೋದು. ಯಾರ ಮೇಲೂ ಅವಲಂಬಿತವಾಗಿಲ್ಲದೆ ಇರ್ತಕ್ಕಂಥ, ಯಾರಿಗೂ ಮಣಿಯದೇ ಇರ್ತಕ್ಕಂಥ ಒಂದು ಸಮಾಜ ಅದು, ಅದು ಸಮುದಾಯ. ಹೀಗಾಗಿ ಅದನ್ನು ಒಂದು ಹಟ್ಟಿಯ ಸ್ವರಾಜ್ಯ ಅಂತ ಕರೀಬಹುದೇನೋ ಗೊತ್ತಿಲ್ಲ ನನಗೆ. ಈ ಕೃತಿಯನ್ನು ನಾವು ನೋಡುವ ಅನೇಕ ಕಣ್ಣುಗಳಿದಾವೆ ನಮಗೆ. ಒಂದು ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರೆ ಅದನ್ನು ಒಂದು ಸಾಮಾಜಿಕ ಒಂದು ಸಮಾಜಶಾಸ್ತ್ರೀಯ ಅಧ್ಯಯನದ ಹಿನ್ನೆಲೆಯಲ್ಲಿ ನೋಡುವ ಕೃತಿ ಇದಾಗಿದೆ ಅಂತ. ಈ ಕೃತಿ ಮೊದಲು ಬಿಡುಗಡೆ ಆದಾಗ ತುಮಕೂರಿನಲ್ಲಿ ನಟರಾಜ್ ಬೋದಾಳ್ ಅವರು ಒಂದು ಮಾತನ್ನು ಹೇಳೋದ್ರ ಮೂಲಕ ತಮ್ಮ ಮಾತು ಆರಂಭಿಸಿದ್ರು. ಏನು ಅಂದರೆ, ಈ ನಮ್ಮ ಹಟ್ಟಿ ಕೃತಿಯನ್ನು ಬರೆದವರು ಯಾರು ಅಂತ. ಅದನ್ನು ಬರೆದವರು ದೊರರಾಜ ಅಲ್ಲ, ಆಂಜನಮ್ಮನವರ ಅಲ್ಲ, ಪ್ರಕಾಶ ಅಲ್ಲ, ಮಸಿಯಮ್ಮನ ಅಲ್ಲ. ಈ ಈ ಕೃತಿ ಒಂದು ಸಾಮೂಹಿಕ ಸೃಷ್ಟಿ ಅನ್ನೋ ಮಾತಿನಲ್ಲಿ ಅರ್ಥ ಇದು ಅನ್ನೋ ಅರ್ಥದಲ್ಲಿ ಅವರು ಈ ಕೃತಿ ಎಲ್ಲರಿಗೂ ಸಂಬಂಧಪಟ್ಟದ್ದು ಅನ್ನೋದು. ಈ ಕೃತಿ ತುಮಕೂರಿನ ಚರಿತ್ರೆಯ ಒಂದು ಭಾಗವಾಗಿ ಈಗ ಅದು ಹೊರಹೊಮ್ಮಿದೆ. ಈ ಕೃತಿ ಒಳಗೆ ಯಾರೂ ಮುಖ್ಯರಲ್ಲ ಮತ್ತು ಯಾರೂ ಅಮುಖ್ಯರೂ ಅಲ್ಲ. ಎಷ್ಟು ಜನ ಈ ಕೃತಿಯಲ್ಲಿ ಬಂದೋಗಿದ್ದಾರೆ ಅಂದರೆ ನಾನ್ನೂರ ಐವತ್ನಾಲ್ಕಕ್ಕೂ ಹೆಚ್ಚು ಹೆಸರುಗಳು ಈ ಕೃತಿಯಲ್ಲಿ ಪ್ರಸ್ತಾಪವಾಗ್ತವೆ. ಅವರು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಅವರ ಹೆಸರುಗಳೆಲ್ಲ ಇಲ್ಲಿ ಉಲ್ಲೇಖವಾಗಿದೆ. ಹೀಗಾಗಿ ಇದು ಇಷ್ಟೊಂದು ಪಾತ್ರಗಳು, ಹೆಸರುಗಳು ಮಲೆಗಳಲ್ಲಿ ಮದುಮಗಳು ಕೃತಿಯಲ್ಲೂ ಇಲ್ಲ. ಮತ್ತೊಂದು ಅಂದರೆ, ನಾವು ಈ ಕೃತಿಯನ್ನು ಅಥವಾ ಈ ಬಗೆಯ ಕೃತಿಗಳನ್ನು ಮೇಲು ಸಮಾಜದಿಂದ ಬಂದಿರುವ ಆತ್ಮಕಥೆಗಳೊಂದಿಗೆ ಇಟ್ಟು ನೋಡಬೇಕಾಗ್ತದೆ. ಆಗ ಮಾತ್ರ ನಮಗೆ ಇದರ ಪ್ರಸ್ತುತತೆ, ಇದರ ಸಾಂಸ್ಕೃತಿಕ ಅನನ್ಯತೆ ಮತ್ತು ಇದರ ಸಾಮಾಜಿಕ ಅನನ್ಯತೆ ಗೊತ್ತಾಗ್ತಾ ಹೋಗ್ತದೆ ನಮಗೆ. ಇದನ್ನೇ ಒಂದು ಪ್ರತ್ಯೇಕ ಘಟಕವನ್ನಾಗಿ ನೋಡಿದ್ರೆ ನಮಗೆ ಅಷ್ಟು ಸಾಲದು ಅಂತ ನಮ್ಮ ನೋಟ ಸ್ವಲ್ಪ ಮಿತಿ ಆಗ್ತದೆ. ಹಾಗಾಗಿ ಇದುವರೆಗೆ ಕನ್ನಡ ಸಾಹಿತ್ಯದಲ್ಲಿ ಬಂದಿರತಕ್ಕಂಥ, ಅದರಲ್ಲೂ ವಿಶೇಷವಾಗಿ ಮೇಲು ಸಮಾಜದಿಂದ ಬಂದಿರತಕ್ಕಂಥ ಆತ್ಮಕಥೆಗಳೊಂದಿಗೆ ಈ ಈ ಕೃತಿಯನ್ನು ಅಥವಾ ಈ ಬಗೆಯ ಕೃತಿಗಳನ್ನು ಇಟ್ಟು ನೋಡಿದಾಗ ಮಾತ್ರ ಈ ಕೃತಿಯ ಸಾಂಸ್ಕೃತಿಕ ಅನನ್ಯತೆ ಗೊತ್ತಾಗುತ್ತೆ ನನಗೆ. ಸ್ನೇಹಿತರೆ, ಈ ಕೃತಿಯಲ್ಲಿ ಮುಖ್ಯವಾಗಿ ಎರಡು ಧ್ವನಿಗಳಿದ್ದಾವೆ. ಒಂದು ಪುರುಷರ ಧ್ವನಿ, ಗಂಡಸರು ತಮ್ಮ ಹಟ್ಟಿಯನ್ನು ಕುರಿತು ಅವರು ಯಾವ ಧ್ವನಿಯಲ್ಲಿ ಮಾತಾಡ್ತಾರೆ ಅನ್ನೋದು. ಇನ್ನೊಂದು ಮಹಿಳೆಯರ ಧ್ವನಿ ಇದೆ, ಅವರು ಈ ಹಟ್ಟಿಯನ್ನು ಕುರಿತು ಏನನ್ನ ಕುರಿತು ಮಾತಾಡ್ತಾರೆ ಅನ್ನೋದು, ಹೇಗೆ ಹೇಳ್ತಾರೆ ಅನ್ನೋದು, ಇವೆರಡು ಬಹಳ ಕುತೂಹಲಕರವಾಗಿದ್ದಾವೆ. ಪುರುಷರು ತಮ್ಮ ಹಟ್ಟಿಯ ಹೊರ ಆವರಣವನ್ನು ಕುರಿತು ಆ ಹಟ್ಟಿಗೆ ಯಾವುದೇ ರೀತಿಯಾಗಿ ಮುಕ್ಕಾಗದಂತೆ ಅದನ್ನು ನಿರೂಪಣೆ ಮಾಡ್ತಾರೆ. ಮಹಿಳೆಯರು ಆ ಹಟ್ಟಿಯ ಒಳಲೋಕವನ್ನು, ಒಳ ಜಗತ್ತನ್ನು ಕುರಿತು ಮಾತಾಡ್ತಾ ಹೋಗ್ತಾರೆ. ಅಲ್ಲಿದ್ದಂಥ ಬಡತನ, ಸ್ವಾಭಿಮಾನ, ಆತ್ಮಾಭಿಮಾನ ಇವುಗಳನ್ನು ಕುರಿತು ಮಾತಾಡ್ತಾ ಹೋಗ್ತಾರೆ. ಹಾಗೆ ಮಾತಾಡಬೇಕಾದ ಸಂದರ್ಭದಲ್ಲಿ ಅವರ ಧ್ವನಿಯಲ್ಲಿ ಎಲ್ಲೂ ಕೂಡ ಸ್ವಾಮರುಕ ಇಲ್ಲ, ಸೆಲ್ಫ್ ಪಿಟಿ ಇಲ್ಲ. ಅಲ್ಲಿ ಒಂದು ಒಂದು ಬಾದ ಒಂದು ಬಹಳ ದೊಡ್ಡ ಉನ್ನತವಾದಂತಹ ಒಂದು ಸ್ವಾಭಿಮಾನ ಬರ್ತದೆ, ಆತ್ಮಾಭಿಮಾನ ಇದೆ. ಯಾಕೆ ಈ ಗುಣ ಅವರಲ್ಲಿ ವಿಶೇಷವಾಗಿದೆ ಅಂದರೆ, ಅವರು ಸಾಮಾಜಿ ಅವರು ಸಾಮಾಜಿಕವಾಗಿ ಶೋಷಿತರು, ರಾಜಕೀಯವಾಗಿ ಶೋಷಿತರು, ಆದರೆ ಸಾಂಸ್ಕೃತಿಕವಾಗಿ ಅವರು ಶೋಷಿತರಲ್ಲ. ಅವ್ರಿಗೆ ಅವ್ರಿಗೇನಪ್ಪ ಒಂದು ದೊಡ್ಡ ಒಂದು ಶಕ್ತಿ ಅಂದರೆ ಅವ್ರಿಗೆ ಅವರು ವೈದಿಕ ಸಂಸ್ಕೃತಿಯ ಎಲ್ಲ ಬಂಧನಗಳಿಂದ ವಿಮೋಚನೆಗೊಂಡಂಥವ್ರು. ನೀವು ಆ ಕೃತಿಯನ್ನು ಓದಿದ್ರೆ ಗೊತ್ತಾಗುತ್ತೆ, ಆ ಕೃತಿಯಲ್ಲಿ ವೈದಿಕ ಸಂಸ್ಕೃತಿಯ ಯಾವುದೇ ಆಚರಣೆಗಳನ್ನ, ನಂಬಿಕೆಗಳನ್ನ ಅವರು ಆಚರಿಸೋದಿಲ್ಲ. ಅಲ್ಲಿರೋದೇ ಎರಡು ಮೂರು ದೇವರುಗಳು, ದುರ್ಗಮ್ಮ, ಪೂಜಮ್ಮ, ಅವಷ್ಟೇ. ಹೀಗಾಗಿ ಸಾಂಸ್ಕೃತಿಕವಾದ ಬಂಧನ ಇಲ್ಲ ಅವರಿಗೆ. ಹಾಗಾಗಿನೇ ಅವರಿಗೆ ಒಂದು ದೊಡ್ಡ ನೈತಿಕ ಶಕ್ತಿ ಇದೆ. ವೈದಿಕ ಸಂಸ್ಕೃತಿಯಿಂದ ಇಡೀ ಸಮಾಜ ಇವತ್ತು ನರಳ್ತಾ ಇದೆ. ಈ ಸಮಾಜ ಈ ಸಮಾಜದ ವಿಮೋಚನೆ ಯಾವಾಗ ಆಗ್ತದೆ ಅಂದರೆ, ವೈದಿಕ ಸಂಸ್ಕೃತಿಯಿಂದ ಬಿಡುಗಡೆಗೊಂಡಾಗ ಮಾತ್ರ ನಮ್ಮ ಈ ಸಮಾಜದ ವಿಮೋಚನೆ ಆಗುತ್ತೆ. ನಾವೆಲ್ಲ ವೈದಿಕ ಸಂಸ್ಕೃತಿಯ ರಕ್ಷಕರೇ ಆಗ್ಬಿಟ್ಟಿದ್ದೀವಿ. ಹಾಗಾಗಿ ಅದು ಅದರಿಂದ ವಿಮೋಚನೆಗೊಳ್ಳದ ಹೊರತು ಈ ಸಮಾಜಕ್ಕೆ ಬಿಡುಗಡೆ ಇಲ್ಲ. ಹಾಗಾಗಿ ಈ ಕೃತಿಯನ್ನು ನಾವು ನೋಡುವ ಅನೇಕ ಕಣ್ಣುಗಳಿದಾವೆ ನಮಗೆ. ಒಂದು ನಮ್ಮ ಸ್ನೇಹಿತರೆಲ್ಲ ಹೇಳಿದ್ರೆ ಒಂದು ಸಾಮಾಜಿಕ ಒಂದು ಸಮಾಜಶಾಸ್ತ್ರೀಯ ಅಧ್ಯಯನದ ಹಿನ್ನೆಲೆಯಲ್ಲಿ ನೋಡುವ ಕೃತಿ ಇದಾಗಿದೆ ಅಂತ. ಎಂ ಎನ್ ಶ್ರೀನಿವಾಸನವರ the remembering ವಿಲೇಜ್ನ ನೀವು ಕೃತಿಯನ್ನು ನೋಡಿದ್ರೆ, ಆ ಕೃತಿಯ ಪಕ್ಕ ಇದನ್ನಿಟ್ಟು ನೋಡಿದ್ರೆ ಅವೆರಡರ ನಡುವೆ ವ್ಯತ್ಯಾಸ ಗೊತ್ತಾಗುತ್ತೆ ನಮಗೆ. ಮತ್ತೆ ಈ ಕೃತಿಯಲ್ಲಿ ನಾವು ಬಹಳ ಮುಖ್ಯವಾಗಿ ಮೇಲು ಸಮಾಜದ ಆತ್ಮಕಥನಗಳಲ್ಲಿ ವ್ಯಕ್ತಿ ಮುಖ್ಯವಾದರೆ ಈ ಕೃತಿಯ ಒಳಗೆ ಒಂದು ಸಮುದಾಯವೇ ಮುಖ್ಯ ಮುಖ್ಯವಾಗ್ತದೆ. ಹಾಗಾಗಿ ಅನೇಕ ಕಸುಬುಗಳು, ಶ್ರಮಜೀವಿಗಳು ತಮ್ಮ ಸ್ವಾಭಿಮಾನದಿಂದ ಬದುಕಿದ್ದಂಥ ಹಟ್ಟಿಯದು. ಹಾಗಾಗಿ ಗಾಂಧೀಜಿಯವರು ಹೇಳ್ತಾ ಇದ್ರಲ್ಲ, ಗ್ರಾಮ ಸ್ವರಾಜ್ಯ ಅಂತ. ಆ ಗ್ರಾಮ ಸ್ವರಾಜ್ಯದಲ್ಲಿ ದಲಿತರು ಇರ್ತಾ ಇದ್ರು ಏನೋ ಗೊತ್ತಿಲ್ಲ, ದಲಿತರ ಹಟ್ಟಿ ಇರ್ತಿತ್ತು ಏನೋ ಗೊತ್ತಿಲ್ಲ. ಆದರೆ ಆ ಹಿನ್ನೆಲೆ ಒಳಗೆ ಇದೊಂದು ಹಟ್ಟಿಯ ಸ್ವರಾಜ್ಯ ಇದು. ಯಾರ ಮೇಲೂ ಅವಲಂಬಿತವಾಗಿಲ್ಲದೆ ಇರ್ತಕ್ಕಂಥ, ಯಾರಿಗೂ ಮಣಿಯದೇ ಇರ್ತಕ್ಕಂಥ ಒಂದು ಸಮಾಜ ಅದು, ಅದು ಸಮುದಾಯ. ಹೀಗಾಗಿ ಅದನ್ನು ಒಂದು ಹಟ್ಟಿಯ ಸ್ವರಾಜ್ಯ ಅಂತ ಕರೀಬಹುದೇನೋ ಗೊತ್ತಿಲ್ಲ ನನಗದು, ಇರಲಿ ಅದು. ಸೊ ಹೀಗಾಗಿ ಈ ಕೃತಿ ಸಾಹಿತ್ಯಿಕವಾಗಿ ಕೂಡ ಭಾಳ ದೊಡ್ಡದು. ಅದ್ರಾಗ ಒಂದೆರಡು ಮೆಟಫರ್ಸ್ ಇದೆ, ಒಂದು ಸಾಹಿತ್ಯಿಕ ರೂಪಕಗಳಿದೆ, ನಾನು ಹೇಳ್ಬಿಡ್ತೀನಿ. ಅದರಲ್ಲಿ ಒಂದು ಹೆಣ್ಣು, ಒಬ್ಬ ಹೆಣ್ಮಗಳು ಮಾತಾಡ್ತಾಳೆ, ನಮ್ಮ ಹಟ್ಟಿಯಲ್ಲಿ ಎಲ್ಲ ದೇವರುಗಳು ಅವಾಗ ಮನುಷ್ಯ ರೂಪದಲ್ಲೇ ಬದುಕಿದ್ರು ಅಂತ. ಈ ಮೆಟಫರು ನೀವು ಕೇಳಿದ್ರಲ್ಲ ಅನ್ಸುತ್ತೆ, ಇಲ್ಲ ಅದು ಯಾವುದೋ ನಾವು ರನ್ನನ ಇವನಲ್ಲಿ ಕಾಣ್ತೀವಿ ನಾವು, ಪುರುಷ ಪುರದ ಪುಣ್ಯಮಂ ಪುರುಷ ರೂಪದಿಂದ ಹೋಗುತ್ತಿದೆ. ಆ ಆ ಹೆಣ್ಣು ಮಗಳು ಹೇಳ್ತಾಳೆ, ಏನು ಓದಿಲ್ಲ ಅವರು, ನಮ್ಮ ಹಟ್ಟಿಯಲ್ಲಿ ಎಂಥ ಜನ ಬದುಕಿದ್ರು ಅಂದರೆ ಎಲ್ಲ ದೇವರುಗಳು ಮನುಷ್ಯ ರೂಪದಲ್ಲಿ ಬದುಕಿದ್ರು ಅಂತ ಹೇಳ್ತಾರೆ. ಯಾವ ಸಾಹಿತ್ಯಿಕ ಮೆಟಫರ್ಗೂ ಇದು ಇದಲ್ಲ, ಸಾಟಿ ಅಲ್ಲ ಅಂತ ಅನಿಸುತ್ತೆ ನನಗಂತೂ. ಮತ್ತೆ ಅಲ್ಲೊಬ್ಬ ಇಟ್ಟಿಗೆ ಹಾಕೋನು ಆ ಇಟ್ಟಿಗೆ ಆ ಇಟ್ಟಿಗೆ ಗೂಡಿಗೆ ಬೆಂಕಿ ಹಾಕಿದಾಗ ಅವ್ರು ಅಲ್ಲೇ ಅದನ್ನ ಕಾಯಕ್ಕೆ ಅಲ್ಲೇ ಮಲಗಿರ್ಬೇಕಾಗ್ತಿತ್ತು ಅವರು. ಆಗ ಅವರು ಅವ್ರಿಗೆ ಹೇಳ್ತಾನೆ, ಅಣ್ಣ ರಾತ್ರಿ ಹೊತ್ತು ಮಲ್ಕೊಂಡ್ರೆ ಕಿವಿ ಒಳಗೆ ನೀರು ಕೆರೆ ಒಳಗಡೆ ಹರಿಯೋದು ಕೇಳಿಸ್ತತೆ ಕಿವಿ ಒಳಗೆ ಅಂತ. ಇದು ಮೆಟಫರ್. ಅವನಿಗೆ ಹಂಗೆ ಕೇಳಿಸಿದೆ, ನೀರಿನ ಥರ ಕೇಳಿಸಿದ್ದೆ ಅವನಿಗೆ. ಅದನ್ನು ಕೆ ಬಿ ಸಿ ದೇವನವ್ರು ಕೇಳಿದ್ರೆ ಅವ್ರಿಗೆ ಆ ಶಬ್ದ ಕೇಳಿದ್ರೆ ಅವರಿಗೆ ಅದೆಲ್ಲ ಹೆಂಡದ ಶಬ್ದವಾಗಿ ಕೇಳ್ತಾ ಇದ್ದೆ, ಹೆಂಡ ಹರಿಯೋ ಶಬ್ದವಾಗಿ ಕೇಳ್ಬಿಡ್ತಾ ಇತ್ತು. ದೇವನೂರು ಮಹಾದೇವನಿಗೆ ಆ ಶಬ್ದ ಕೇಳಿದ್ರೆ ಅವರು ಯಾವುದೋ ಜೋತಂದಿರು ಆಚೆ ಬರೋಕೆ ಹಾತೊರಿತಾ ಇದ್ರು ಅನ್ನೋ ಧ್ವನಿಯಲ್ಲಿ ಕೇಳ್ತಾ ಇತ್ತು. ರಾಮಯ್ಯನವ್ರಿಗೆ ಅದು ಇನ್ನೊಂದು ಧ್ವನಿ ಥರ ಕೇಳ್ತಾ ಇತ್ತು. ಹೀಗೆ ಈ ಕೃತಿ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಸಾಮಾಜಿಕವಾಗಿ ಅನೇಕ ಬಗೆಯ ಓದುಗಳನ್ನು ಅಪೇಕ್ಷೆ ಪಡ್ತಕ್ಕಂಥದ್ದು. ಮತ್ತು ಒಂದು ಗುಣ ಮನುಷ್ಯರಲ್ಲಿ ಇದೆ, ಅದು ಯಾರೇ ಆಗಲಿ ಅವರ ಒಂದು ಗುಣ ಅಂದರೆ ತಮ್ಮ ತಮ್ಮ ತಾಯ್ನಾಡನ್ನು ಕುರಿತು ಅಥವಾ ತಮ್ಮ ತಾವು ಹುಟ್ಟಿದ ಸ್ಥಳವನ್ನು ಕುರಿತು ಮಾತಾಡ ಅವರು ಮಾತಾಡುವ ಸಂದರ್ಭದಲ್ಲೆಲ್ಲ ತಮ್ಮ ಹುಟ್ಟಿದ ಸ್ಥಳದ ಬಗ್ಗೆ ಅಲ್ಲಿನ ಭಿನ್ನತೆಗಳನ್ನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಅದು ಮನುಷ್ಯರ ಸ್ವಭಾವ. ಯಾವುದು ನಿನ್ನ ಸ್ವರ್ಗ ಅಂದರೆ ನಾವು ಹುಟ್ಟಿದ್ರೆ ನನಗೆ ಸ್ವರ್ಗ ಅನ್ನೋದು. ಅದು ನರಕ ಥರನೇ ಇರಲಿ, ನಮ್ಮ ನಮ್ಮ ಊರು ನರಕವೇ ಆಗಿರಲಿ, ಅದೇ ಸ್ವರ್ಗ ಅನ್ನೋ ರೀತಿಯಲ್ಲಿ. ಹಾಗಾಗಿ ಎಲ್ಲ ಪಾತ್ರಗಳು ಒಂದಲ್ಲ ಒಂದು ರೀತಿಯಲ್ಲಿ ತಾವು ಹುಟ್ಟಿದ ಹಟ್ಟಿಯನ್ನು ಕುರಿತು ಸ್ವಲ್ಪ ಸಂಭ್ರಮದಿಂದ, ಸ್ವಲ್ಪ ಹೆಚ್ಚೆ ಅನಿಸ್ಬೋದಾದ ಸಂಭ್ರಮದಿಂದ ಮಾತಾಡ್ತಾರೆ. ಅದಕ್ಕೆ ಕಾರಣ ಅವರ ಮನುಷ್ಯನ ಸ್ವಭಾವದಲ್ಲಿರುವ ಗುಣ ಅದು ಅಂತ ನಾನು ಅಂದ್ಕೊಂಡಿದ್ದೇನೆ. ಇರಲಿ, ಅದರಲ್ಲಿ ಅನೇಕ ತೊಡಕುಗಳೆಲ್ಲ ಇರ್ಬೋದು, ಆದರೆ ಇದು ಕೂಡ ಒಂದು ಬಹಳ ಮುಖ್ಯವಾದಂಥದ್ದು. ಹೀಗೆ ಈ ಕೃತಿ ಬೇರೆ ಬೇರೆ ಕಾರಣಕ್ಕಾಗಿ ಇದು ಮುಖ್ಯವಾಗುತ್ತೆ. ನಾನು ಇದು ಒಂದು ಶಿಷ್ಟಾಚಾರ ಇರ್ತದೆ, ನಾನು ಈ ಕೃತಿಯ ಹೊರಹಾವರಣವನ್ನು ರೂಪಿಸ್ತೇನೆ ಅಷ್ಟೇ. ಈ ಕೃತಿಯ ಲೇಖಕ ನಾನಲ್ಲ. ಈ ಕೃತಿಯ ಹೊರರೂಪವನ್ನು ನಾನು ರೂಪಿಸಿದ್ದು. ಆದರೆ ಆ ಕೃತಿಗೆ ಜೀವವನ್ನು ತುಂಬಿದಂಥವ್ರು, ಈ ಕೃತಿಗೆ ಸತ್ವವನ್ನು ತುಂಬಿದಂಥವ್ರು ಆ ಹಟ್ಟಿಯ ಜನ. ಹಾಗೆ ಅವರಿಗೆ ನಾವು ಋಣಿ ಆಗಬೇಕಾಗ್ತದೆ. ಅಂತಿಮವಾಗಿ ಈ ಈ ಕೃತಿಯನ್ನು ಓದಾದ್ಮೇಲೆ ನೀವು ಆ ಕೃತಿಯನ್ನು ನೀವು ನಿಮ್ಮ ಕಿವಿಗಲ್ಲ, ನಿಮ್ಮ ಎದೆಗತ್ರ ಇಟ್ಕೊಂಡು ಕೇಳಿ. ಅದಕ್ಕೊಂದು ಧ್ವನಿ ಇದೆ. ಏನದು ಅಂದರೆ, ಅದು ತಮ್ಮ ಹಿತವನ್ನೂ ಬಯಸುತ್ತಾ ಸಮಾಜದ ಹಿತವನ್ನು ಬಯಸುವ ಒಂದು ಲೋಕಹಿತದ ಧ್ವನಿ ಇದೆ. ಆ ಕೃತಿಯ ರಸ ಅದು. ಅದನ್ನು ಬಿಟ್ಟಿಲ್ಲ. ಅದು ನಿಮಗೆ ಸುಮ್ಮನೆ ಓದಿದ್ರೆ ಗೊತ್ತಾಗಲ್ಲ. ನೀವು ಅದನ್ನು ನಿಮ್ಮ ಎದೆಗೆ ಹತ್ರ ಇಟ್ಕೊಂಡು ಓದಿ. ಆ ಕೃತಿ ಕೊಡೋ ಒಂದು ರಸ ಅಂದರೆ ಇಡೀ ಒಂದು ಲೋಕದ ಹಿತವನ್ನು ಬಯಸ್ತಕ್ಕಂಥದ್ದು. ಅಷ್ಟೆಲ್ಲ ತೊಂದರೆ ಇದ್ರೆ ಯಾವ ವ್ಯಕ್ತಿಗಳು ಅಲ್ಲಿ ಸಮಾಜವನ್ನು ನಿಲ್ಲಿಸೋದಿಲ್ಲ. ತಮ್ಮ ಸ್ಥಿತಿಗೆ ಕಾರಣರಾದವ್ರ ಬಗ್ಗೆ ಒಂದು ಬೈಗಳ ಮಾತಿಲ್ಲ. ಅದು ಬಹುಶಃ ಅದು ಕರ್ನಾಟಕದ ಎಲ್ಲ ಹಟ್ಟಿಗಳಲ್ಲೂ ಈ ಚಿತ್ರಣ ಸಿಗುತ್ತೆ ನಮಗೆ ಅದು. ಹಾಗಾಗಿ ಯಾರಿಗೂ ಶಾಪವನ್ನೇ ಹಾಕದೇ ಇರ್ತಕ್ಕಂಥವ್ರು, ಯಾರಿಗೂ ಕೇಡನ್ನು ಬಗೆಯಿಸ್ತಕ್ಕ ಬಯಸದೇ ಇರ್ತಕ್ಕಂಥ ಜನ ಇರ್ತಕ್ಕಂಥದ್ದು. ಅವತ್ತು ಬಿಡುಗಡೆಯ ಸಂದರ್ಭದಲ್ಲಿ ನಟರಾಜ್ ಒಂದೊಂದು ಮಾತು ಹೇಳಿದರು. ಆ ಹಟ್ಟಿಗೆ ಗಾಂಧಿ ಬಂದು ಮಾತಾಡೋದೇನು ಅಂದರೆ, ಶಿಕ್ಷಿತರಾಗಿ ಮತ್ತು ಸ್ವಚ್ಛತೆಯಿಂದ ಇರ್ರಿ ಅಂತ. ಅದ್ರ ಆಚೆ ಹೇಳಕ್ಕೆ ಅವ್ರಿಗೆ ಮಾತಿಲ್ಲ. ನೀವು ಯಾರನ್ನೂ ಶೋಷಣೆ ಮಾಡಬೇಡಿ ಅಂತ ಅವ್ರಿಗೆ ಹೇಳೋಕ್ಕಾಗಲ್ಲ. ಅಲ್ಲಿಗೆ ಬುದ್ಧ ಬಂದರೂ ಅದನ್ನೇ ಮಾತಾಡಬೇಕು, ಬಸವಣ್ಣ ಬಂದರೂ ಅದೇ ಮಾತಾಡಬೇಕು ಅವರು. ಸೊ ಇದು ಒಂದು ಗುಣ. ಹಾಗಾಗಿ ಆ ಕೃತಿನ ಆ ಕೃತಿಯ ಅದು ಆತ್ಮಕಥನದ ವಿಭಾಗಕ್ಕೋ ಅಥವಾ ಯಾವ ಸಾಹಿತ್ಯದ ಯಾವ ಒಂದು ಇದಕ್ಕೆ ಬರ್ತದೋ ಗೊತ್ತಿಲ್ಲ. ಆದರೆ ಅದೊಂದು ಬಹಳ ಮುಖ್ಯವಾಗಿ ಒಂದು ಎಲ್ಲ ಸಾಮೂಹಿಕ ಮನಸ್ಸಿನ ಅಭಿವ್ಯಕ್ತಿಯಾಗಿ ಅದು ಕಂಡಿದೆ. ಅದನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಷ್ಟೇ. ಆದರೆ ನನ್ನ ಪಾತ್ರ ಏನೂ ಇಲ್ಲ ಅದರಲ್ಲಿ. ಹೀಗಾಗಿ ನಾನು ಮಾತಾಡೋದಕ್ಕೆ ಸ್ವಲ್ಪ ಹೆಚ್ಚಿಗೆ ಮಾತಾಡಿದ್ದೀನಿ ಅನಿಸುತ್ತೆ, ಕ್ಷಮೆ ಇರಲಿ. ಎಲ್ರಿಗೂ ನಮಸ್ಕಾರ.